ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಕೊಡ್ತಾ ಇದ್ದಾರೆ ಸರ್ಕಾರದಿಂದ. ಈ ಒಂದು ಯೋಜನೆಯಲ್ಲಿ ಯಾವ ರೀತಿ ಪಡೆಯಬೇಕು, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಕಂಪ್ಲೀಟ್ ಆಗಿ ನಾವು ಮಾಹಿತಿ ತಿಳಿದುಕೊಳ್ಳೋಣ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡು ಕಂತಿನ ಹಣ ಈ ಒಂದು ದಿನದಂದು ಬರಲಿದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಯರಿಗೆ ಒಂದು ಗುಡ್ ನ್ಯೂಸ್ ಸರ್ಕಾರದಿಂದ ಸಿಗ್ತಾ ಇದೆ. ನಿಮಗೂ ಸದಾ ಉಚಿತವಾಗಿ ಸ್ಕಾಲರ್ಶಿಪ್ ಯಾರಿಗೆಲ್ಲ ಸಿಗುತ್ತೆ ಅಂತ ಕಂಪ್ಲೀಟ್ ಅಪ್ಡೇಟ್ ನೋಡೋಣ. ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿನ ₹2000 ಹಣ ಇನ್ನೂ ಆದರೂ ಬಂದಿಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು. ಅವ್ರಿಗೂ ಸಹಿತ ಒಂದು ಗುಡ್ ನ್ಯೂಸ್ ಸರ್ಕಾರದಿಂದನೇ ಬಂದಿದೆ. ಹಾಗೂ ಯಾರೆಲ್ಲ BPL card, ration card ಹೊಂದಿರ್ತಾರೆ ನೋಡಿ, ಅವ್ರಿಗೊಂದು ಹೊಸ ಯೋಜನೆ ನಾಳೆಯಿಂದನೇ ಜಾರಿಗೆ ಬರ್ತಾ ಇದೆ. ಯಾವ ಥರ ಎಲ್ಲ ಇದೆ, ಏನೆಲ್ಲ ಇದೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ಬಂಗಾರ ಖರೀದಿಸೋರ್ಗೆ ಒಂದು ಶಾಕಿಂಗ್ ಸುದ್ದಿ, ಒಂದು ಗುಡ್ ನ್ಯೂಸ್ ಅಂತಾನೂ ಹೇಳ್ಬೋದು. ಎರಡು ಥರ ಬಂಗಾರ ಬೆಳ್ಳಿಯಲ್ಲಿ ಹಲವಾರು ಬದಲಾವಣೆ ಆಗಿದೆ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಮುಖ್ಯ ಸುದ್ದಿಗಳು, ಭರ್ಜರಿ ನ್ಯೂಸ್ ಎಲ್ಲವೂ ಸಹಿತ ಡೀಟೇಲ್ ಆಗಿ ನೋಡೋಣ. ಅದಕ್ಕೆ ಮೊದಲು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಎಲ್ಲ ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಬನ್ನಿ ಮೊದಲನೇ ಸುದ್ದಿಯನ್ನು ನೋಡೋಣ. ನವೆಂಬರ್ 30ವರೆಗೂ ಸಹಿತ ಕರ್ನಾಟಕದಲ್ಲಿ ಭಾರೀ ಮಳೆ ಬರ್ತಾ ಇದೆ. ಹವಾಮಾನ ಇಲಾಖೆಯಿಂದ ಹೈ ಅಲರ್ಟ್ ಅನ್ನು ನೀಡಿದ್ದಾರೆ. ರಾಜ್ಯದಲ್ಲಿ ಮಳೆಗಾಲ ಸಂಪೂರ್ಣವಾಗಿ ಮುಗಿದು ಚಳಿಗಾಲ ಇದೀಗ ಶುರುವಾಗಿದೆ. ಆದರೆ ಇನ್ನೂ ಮಳೆ ನಿಲ್ಲುವಂತೆ ಕಾಣುತ್ತಿಲ್ಲ. ಇನ್ನು ಕರ್ನಾಟಕ ಮಾತ್ರವಲ್ಲದೆ ದೇಶದ ಹಲವು ರಾಜ್ಯಗಳಲ್ಲಿ ಮುಂದಿನ ಕೆಲವು ದಿನಗಳಲ್ಲಿ ಭಾರೀ ಮಳೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಭಾರತದಲ್ಲಿ ಗುಡುಗು ಸಿಡಿಲು ಸಾಕಷ್ಟು ಬರ್ತಾ ಇದೆ. ರಾಜ್ಯದಲ್ಲಿ ಭಾರೀ ಮಳೆ ಜೊತೆಗೆ ಗುಡುಗು ಸಹಿತ ಗಾಳಿ ಬೀಸುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆಯವರು ಮುನ್ಸೂಚನೆಯನ್ನು ನೀಡಿದ್ದಾರೆ. ಹವಾಮಾನ ಇಲಾಖೆಯ ಪ್ರಕಾರ ದಕ್ಷಿಣ ಕನ್ನಡ, ಉಡುಪಿ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗುವ ಮುನ್ಸೂಚನೆಯನ್ನು ನೀಡಿದ್ದಾರೆ. ಇಂದು ರಾಮನಗರ, ಮಂಡ್ಯ, ಮೈಸೂರು, ಹಾಸನ್, ಕೊಡಗು, ತುಮಕೂರು, ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಮಾಧ್ಯಮದಿಂದ ಭಾರೀ ಮಳೆಯಾಗುವ ನಿರೀಕ್ಷೆ ಇದೆ. ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗುವ ಚಂಡಮಾರುತದಿಂದ ಈ ಜಿಲ್ಲೆಗಳಲ್ಲಿ ಮಳೆಯಾಗಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆಯವರು ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಹೇಗಿರಲಿದೆ ಮಳೆ, ಬನ್ನಿ ನೋಡೋಣ. ಇನ್ನು ಸಿಲಿಕಾನ್ ಸಿಟಿ ಬೆಂಗಳೂರಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಳೆಯಾಗಲಿದೆ. ಹೌದು, ಸಣ್ಣ ಪ್ರಮಾಣದಲ್ಲಿ ಮಳೆಯಾಗಲಿದೆ ಎಂದು ಸೂಚನೆಯನ್ನು ಬಂದಿದೆ. ಅದೇ ರೀತಿ ಯಾವೆಲ್ಲ ಜಿಲ್ಲೆಗಳಲ್ಲಿ ಒಣ ಹವೆ ಬರಲಿದೆ ಅಂತ ನಾವು ನೋಡೋಣ. ಭಾರತದಲ್ಲಿ ಒಣ ಹವೆ ಇರಲಿದೆ. ಬೆಳಗಾವಿ, ವಿಜಯಪುರ, ಹಾವೇರಿ, ಧಾರವಾಡ, ಕೊಪ್ಪಳ, ರಾಯಚೂರು, ವಿಜಯನಗರ, ಬೀದರ್, ಬಾಗಲಕೋಟ್, ಗದಗ, ಕಲಬುರಗಿ, ಬಳ್ಳಾರಿ, ಯಾದಗಿರಿ ಜಿಲ್ಲೆಗಳಲ್ಲಿ ಸಂಪೂರ್ಣವಾಗಿ ಒಣ ಹವೆ ಮುಂದುವರಲಿದೆ ಎಂದು ಹವಾಮಾನ ಇಲಾಖೆಯವರು ತಿಳಿಸಿದ್ದಾರೆ. ಭಾರತದ ಅತಿ ಹೆಚ್ಚು ಭೇಟಿ ನೀಡುವ ಪ್ರವಾಸಿ ರಾಜ್ಯಗಳಿಗೆ ಕೇರಳ ಕೂಡ ಒಂದು. ಆದರೆ ಭಾರತೀಯ ಹವಾಮಾನ ಇಲಾಖೆಯ ಪ್ರಕಾರ ಕೇರಳದಲ್ಲಿ ನವೆಂಬರ್ 25, 26ರಂದು ಭಾರೀ ಮಳೆ ಆಗಲಿದೆ ಎಂದು ತಿಳಿಸಿದ್ದಾರೆ. ನೀವು ಸಹಿತ ಕೇರಳಗೆ ಏನಾದರೂ ಪ್ರಯಾಣ ಮಾಡ್ತಿದ್ರೆ ಈಗಲೇ ನಿಲ್ಲಿಸಿ, ಯಾಕಂದರೆ ಈ ಒಂದು ದಿನಗಳಲ್ಲಿ ಭಾರೀ ಮಳೆ ಆಗುವ ಸಾಧ್ಯತೆ ಇದೆ.
ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಅಪ್ಡೇಟ್ ಬಂದಿದೆ. ದಯಮಾಡಿ ನಮ್ಮ ಖಾತೆಗೆ ಹಣ ಜಮೆ ಮಾಡಿ ಎಂದು ಬೇಡಿಕೆ ಕೊಳ್ಳುತ್ತಿದ್ದಾರೆ. ಹೌದು, ತುಂಬಾ ಜನ ಬೇಡ್ಕೊಳ್ತಿದ್ದಾರೆ. ಈ ನಡುವೆ ಸಚಿವೆ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ, ಈ ಶೀಘ್ರದಲ್ಲೇ 23ನೇ ಕಂತಿನ ಹಣ ಬಿಡುಗಡೆ ಮಾಡುತ್ತೇವೆ ಎಂದು ತಿಳಿಸಿದ್ದಾರೆ. ರಾಜ್ಯದ 1.27 ಕೋಟಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಈ ಮೂಲಕ ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಇದೇ ತಿಂಗಳು ಅಂದರೆ ನವೆಂಬರ್ 28ರ ಒಳಗಾಗಿ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಸಮಾರಂಭದಲ್ಲಿ ಈ ಮಾಹಿತಿಯನ್ನು ಅವರು ತಿಳಿಸಿದ್ದಾರೆ. ತಲಾ 44,000 ರೂಪಾಯಿ ಖಾತೆಗೆ ಹಾಕಲಾಗಿದೆ. ಇದೀಗ ಸೆಪ್ಟೆಂಬರ್ ತಿಂಗಳ 23ನೇ ಕಂತಿನ ಹಣ ಬಿಡುಗಡೆ ಕ್ರಮ ಕೈಗೊಳ್ಳಲಾಗುವುದು. ಬೇಗನೆ ಈ ಒಂದು ತಿಂಗಳಲ್ಲಿ ಬಿಡುಗಡೆ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಅದೇ ರೀತಿ ಮಹಿಳೆಯರಿಗೆ ಸಾಲ ಸೌಲಭ್ಯ ಸಹಿತ ಈಗ ಬರ್ತಾ ಇದೆ. ಬ್ಯಾಂಕಿನಲ್ಲಿ ಮಹಿಳೆಯರು ಷೇರುರಾಗಬಹುದು. ಹೌದು, ಷೇರುದಾರರಾಗಬಹುದು. ಇಲ್ಲಿ ಅವರು ಪ್ರತಿ ತಿಂಗಳು ಸಹ 200 ರೂಪಾಯಿ ಉಳಿತಾಯ ಮಾಡಬೇಕಾಗಿದೆ. 6 ತಿಂಗಳು ಉಳಿತಾಯ ಬಳಿಕ ಅವರು ಸಾಲ ಪಡೆಯುವ ಅರ್ಹರಾಗಿರ್ತಾರೆ. ಈ ಬ್ಯಾಂಕಲ್ಲಿ ಮುಖಾಂತರ ಕೃಷಿ, ಶಿಕ್ಷಣ, ಆರೋಗ್ಯಕ್ಕಾಗಿ ಸಾಲ ಪಡೆಯಲು ಅನುಕೂಲ ಮಾಡಿಕೊಟ್ಟಿದೆ. ಇಲ್ಲಿ ಪ್ರತಿಯೊಬ್ಬರು 30,000ದಿಂದ 3 ಲಕ್ಷ ರೂಪಾಯಿವರೆಗೂ ಸಹಿತ ಸಾಲವನ್ನು ಪಡೆಯಬಹುದು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅಕ್ಕಪಡೆ ಯೋಜನೆಯಲ್ಲೂ ಸಹಿತ ಒಂದು ಅಪ್ಡೇಟ್ ಬಂದಿದೆ. ಈ ನಡುವೆ ರಾಜ್ಯದಲ್ಲಿ ಅಕ್ಕಪಡೆ ಸಹ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯನ ತಡೆಯಲು ಅಕ್ಕಪಡೆ ಆರಂಭ ಮಾಡಲಾಗುತ್ತಿದೆ. ಇದು ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 9ರವರೆಗೂ ಸಹಿತ ಕಾರ್ಯನಿರ್ವಹಿಸಲಾಗುವುದು. ಕಾಲೇಜು, ದೇವಾಲಯ, ಬಸ್ ನಿಲ್ದಾಣ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಅಕ್ಕಪಡೆ ಗಸ್ತು ತಿರುಗಲಾಗುವುದು ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಂದು ನಡೆದ ಸಭೆಯಲ್ಲಿ ಸಂಪೂರ್ಣವಾಗಿ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ ಗುಡ್ ನ್ಯೂಸ್ ಬಂದಿದೆ. ಈ ಯೋಜನೆಯಡಿಯಲ್ಲಿ ನೀವು ಸಹ ಉಚಿತವಾಗಿ ಹೊಲಿಗೆ ಯಂತ್ರವನ್ನು ಪಡೆದುಕೊಳ್ಳಬಹುದು. ಅರ್ಜಿ ಸಲ್ಲಿಸುವುದು ಈಗ ಶುರುವಾಗಿದೆ. ಹೌದು, ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಡಿಸೆಂಬರ್ 6 ಸಾಯಂಕಾಲ 5:30 ಆಗಿರುತ್ತೆ. ಹೌದು, ಅದರ ಒಳಗಡೆ ನೀವು ಸದಾ ಅರ್ಜಿಯನ್ನು ಸಲ್ಲಿಸಬಹುದು. ನೀವು ಸದಾ ಯಾವ ಥರ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಒಂದು ಅಫಿಷಿಯಲ್ ವೆಬ್ಸೈಟ್ ಇದೆ. ಆ ಒಂದು ವೆಬ್ಸೈಟನ್ನು ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ, ಅಥವಾ ಸಬ್ಸ್ಕ್ರೈಬ್ ಮಾಡಿ ಲಿಂಕ್ ಅಂತ ಕಮೆಂಟ್ ಮಾಡಿ. ಆವಾಗ ನಿಮಗೆ ಆಟೋಮೆಟಿಕ್ ವಾಟ್ಸಪ್ಪಲ್ಲಿ ಲಿಂಕು ಬಂದುಬಿಡುತ್ತೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಿಮಗೆ ಲಿಂಕ್ ಬರಲ್ಲ. ಈ ಒಂದು ಅರ್ಜಿದಾರರು ಕುಟುಂಬದ ವಾರ್ಷಿಕ ಆದಾಯ 98,000 ರೂಪಾಯಿ ಒಳಗಡೆ ಆಗಿರಬೇಕು ಹಾಗೂ ನಗರ ಪ್ರದೇಶದಲ್ಲಿ 1,28,000 ರೂಪಾಯಿ ಒಳಗಡೆ ಆಗಿರಬೇಕು. ಅಂಥವ್ರಿಗೆ ಮಾತ್ರ ಸಿಗುತ್ತೆ. ಹಾಗೂ ಅಂಗವಿಕಲರ ಮಹಿಳೆಯರಿಗೆ 5% ಅಷ್ಟು ಮೀಸಲಾತಿಯನ್ನು ನೀಡಿದ್ದಾರೆ. ಅದೇ ರೀತಿ ವಿಶೇಷ ಸೂಚನೆ ಏನಂದರೆ, ನೀವು ಸಹಿತ ಗ್ರಾಮದಲ್ಲಿದ್ರಿ ಅಥವಾ ನಗರದಲ್ಲಿದ್ದರೂ ಇಬ್ಬರಿಗೂ ಸಹಿತ ಸಿಗುತ್ತೆ ಈ ಒಂದು ಯೋಜನೆಯಡಿಯಲ್ಲಿ. ನೀವು ಸಹಿತ ಅರ್ಜಿಯನ್ನು ಸಲ್ಲಿಸಿ ಬೇಗನೆ ಡಿಸೆಂಬರ್ 6ರ ಒಳಗಡೆ ಸಂಜೆ 5:30ರ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇದೇ ವರ್ಷದಂದು ನಿಮಗೂ ಸಹಿತ ಉಚಿತವಾಗಿ ಹೊಲಿಗೆ ಯಂತ್ರ ರಾಜ್ಯ ಸರ್ಕಾರದಿಂದ ಎಲ್ಲ ಮಹಿಳೆಯರಿಗೂ ಸಹಿತ ಸಿಗ್ತಾ ಇದೆ.
ರಾಜ್ಯದ BPL card ಹೊಂದಿದವರಿಗೆ ಗುಡ್ ನ್ಯೂಸ್, ಜನವರಿಯಿಂದನೇ ಶುರುವಾಗ್ತಾ ಇದೆ ಇಂದಿರಾ ಆಹಾರ್ ಕಿಟ್. ಹೌದು, ಚುನಾವಣಾ ಸಂದರ್ಭದಲ್ಲಿ ರಾಜ್ಯದ ಜನರಿಗೆ ಭರವಸೆ ನೀಡಿದಂತೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಜಾರಿಗೆಗೊಳಿಸಲಾದ ರಾಜ್ಯದ ಎಲ್ಲ ಜನರಿಗೆ ಒಂದಲ್ಲ ಒಂದು ಸೌಲಭ್ಯವನ್ನು ಕೊಡ್ತಾನೆ ಇದ್ದಾರೆ. ಅದರಲ್ಲೇ ಇಂದಿರಾ ಕಿಟ್ನ ಸೌಲಭ್ಯ ಸಹಿತ ನಿಮಗೆಲ್ಲರಿಗೂ ಸಹಿತ ಸಿಗ್ತಾ ಇದೆ. ಹೌದು, ಮುಂದಿನ ಜನವರಿಯಿಂದ ಇಂದಿರಾ ಆಹಾರ್ ಕಿಟ್ ಯೋಜನೆ ಜಾರಿಗೆ ಬರಲಿದೆ. ಬಡ ಜನರ ಆರ್ಥಿಕ ಅಭಿವೃದ್ಧಿಗೆ ಸರ್ಕಾರ ಶ್ರಮಿಸುತ್ತಿದೆ ಎಂದು ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆಗಳಲ್ಲಿ ಈ ಯೋಜನೆ ಸಹಿತ ಒಂದು, ಬೇಗನೆ ಈ ಒಂದು ಯೋಜನೆಯನ್ನು ನಿಮಗೂ ಸಹಿತ ಸಿಗಲಿದೆ ಎಂದು ತಿಳಿಸಿದ್ದಾರೆ. ನೀವು ಸಹಿತ ಈ ಒಂದು ಯೋಜನೆಯಡಿಯಲ್ಲಿ ಉತ್ತಮವಾಗಿ ಸೌಲಭ್ಯವನ್ನು ಪಡಿಬೇಕಂದ್ರೆ ಈಗಲೇ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ನಿಮಗೂ ಸಹಿತ ಈ ಯೋಜನೆಯಲ್ಲಿ ತುಂಬಾ ಸೌಲಭ್ಯಗಳು ಸಿಗ್ತಾ ಇದೆ. ರಾಜ್ಯ ಸರ್ಕಾರದಿಂದ ವಿದ್ಯಾರ್ಥಿಯರಿಗೆ ಗುಡ್ ನ್ಯೂಸ್, ಈ ಯೋಜನೆಯಲ್ಲಿ ನಿಮಗೂ ಸಹಿತ ಸಿಗುತ್ತೆ ₹2000. ಹೌದು, 2025-26ನೇ ಸಾಲಿನ ಮ್ಯಾಟ್ರಿಕ್ ನಂತರದ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಹಿಂದುಳಿದ ವರ್ಗದವರು ಹಾಗೂ ಪ್ರವರ್ಗದವರಿಗೆ ವಿದ್ಯಾರ್ಥಿಗಳಿಗೆ ವಿವಿಧ ಕಲ್ಯಾಣ ಯೋಜನೆಗಳನ್ನು ಅರ್ಜಿಯನ್ನು ಸಲ್ಲಿಸಲಾಗಿದೆ. ಹೌದು, ನವೆಂಬರ್ 30ರ ಒಳಗಾಗಿ ನೀವು ಸಹಿತ ಅರ್ಜಿಯನ್ನು ಸಲ್ಲಿಸಬಹುದು. ಈ ಯೋಜನೆಯಡಿಯಲ್ಲಿ ನಿಮಗೂ ಸಹಿತ ಸಿಗ್ತಾ ಇದೆ ₹2000. ಹೌದು, ಅಭ್ಯರ್ಥಿಗಳು ನೀವು ಸಹಿತ ಅರ್ಜಿ ಸಲ್ಲಿಸಿದರೆ 2000 ರೂಪಾಯಿವರೆಗೂ ಸಹಿತ ನಿಮಗೂ ಸಹಿತ ಸ್ಕಾಲರ್ಶಿಪ್ ಬರಲಾಗುವುದು ಎಂದು ಸರ್ಕಾರದಿಂದ ಮಾಹಿತಿ ಬಂದಿದೆ. ಇದು ಯಾವ ಥರ ಅರ್ಜಿ ಸಲ್ಲಿಸಬೇಕಂದ್ರೆ ಒಂದು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ, ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಎಲ್ಲ ಡೀಟೇಲ್ಸನ್ನು ಹಾಕಿ ಹಾಗೂ ಒಂದು ಸಹಾಯವಾಣಿ ನಂಬರ್ ಸಹಿತ ಇರುತ್ತೆ, ಅದಕ್ಕೆ ನೀವು ಕರೆ ಮಾಡಿದ್ರು ಸಹಿತ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಸಿಗುತ್ತೆ. ಇದು ಕೇವಲ ಹಿಂದುಳಿದ ವರ್ಗದವರಿಗೆ ಮಾತ್ರ ಸಿಗ್ತಾ ಇದೆ ಈ ಒಂದು ಸ್ಕಾಲರ್ಶಿಪ್. ಅದರ ಜೊತೆಗೇನೆ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ 21ನೇ ಕಂತಿನ ಹಣ ಇನ್ನೂ ಆದರೂ ಬಂದಿಲ್ಲ ಅಂತ ಹಲವಾರು ಜನರು ಹೇಳ್ತಾ ಇದ್ರು. ಹೌದು, ಸರಿಸುಮಾರು 1 ಕೋಟಿಗಿಂತ ಹೆಚ್ಚು ರೈತರ ಹಣವನ್ನು ಈಗ ನಿಲ್ಲನೆ ಮಾಡಲಾಗುವುದು. ಹೌದು, ಈ ಒಂದು ಯೋಜನೆಯಿಂದ ಅವರನ್ನು ತೆಗೆದು ಹಾಕಿದ್ದಾರೆ. ನಿಮ್ಮ ಹೆಸರು ಸಹಿತ ತೆಗೆದು ಹಾಕಿದೆಯಾ ಇಲ್ವಾ ಅಂತ ನೀವು ಸಹಿತ ಒಂದು ಪಟ್ಟಿಯಲ್ಲಿ ಚೆಕ್ ಮಾಡ್ಬೋದು. ಆ ಪಟ್ಟಿ ನೀವು ಅಫಿಷಿಯಲ್ ವೆಬ್ಸೈಟ್, ಸರ್ಕಾರದ ವೆಬ್ಸೈಟಲ್ಲೇ ನೀವು ಪಡಿಬೋದು. ಗೂಗಲಲ್ಲಿ ಹೋಗಿ ನೀವು ಸರ್ಚ್ ಮಾಡಿ ಕಿಸಾನ್ ಸಮ್ಮಾನ್ ಯೋಜನೆಯ ಲಿಸ್ಟ್ ಅಂತ, ಅಲ್ಲಿ ನಿಮಗೆ ಮಾಹಿತಿ ಸಿಗ್ಬಿಡತ್ತೆ. ಅದರಲ್ಲಿ ನಿಮ್ಮ ಏನಾದರೂ ಹೆಸರಿದ್ರೆ ನಿಮಗೂ ಸಹಿತ ಇನ್ಮುಂದೆ ಹಣ ಸಿಗಲ್ಲ. ಇದು ಯಾರಿಗೆಲ್ಲ ಹೆಸರು ಬಂದಿದೆ ಅಂದರೆ ಯಾರ್ದೆಲ್ಲ ಸ್ವಂತ ಜಮೀನಿದೆ ಹಾಗೂ ತಿಂಗಳಿಗೆ 15,000ಕ್ಕಿಂತ ಹೆಚ್ಚು ಆದಾಯ ಇದೆ ಅಂಥವರ ಹೆಸರನ್ನು ಆ ಒಂದು ಪಟ್ಟಿಯಲ್ಲಿ ಹಾಕಲಾಗಿದೆ. ನಿಮಗೂ ಸಹಿತ ಅರ್ಹರಿಲ್ಲ, ನೀವು ಹಣ ಪಡೆಯಬಾರದು ಎಂದು ಸರ್ಕಾರದಿಂದ ಮಾಹಿತಿ ಬಂದಿದೆ. ಅಥವಾ ನೀವೇನಾದರೂ ಅರ್ಹರಿದ್ರೆ ಇದೇ ತಿಂಗಳು ಕೊನೆಯ ದಿನಾಂಕದಂದು ನಿಮಗೂ ಸಹಿತ ಸಿಗ್ತಾ ಇದೆ. ಹೌದು, ನವೆಂಬರ್ 30ರ ಒಳಗಾಗಿ ನಿಮಗೂ ಸಹಿತ 21ನೇ ಕಂತಿನ ಹಣ ₹2000 ನಿಮ್ಮ ಖಾತೆಗೆ ಬಂದು ಬೀಳಲಿದೆ. ನಿಮಗೂ ಸಹಿತ ಇದುವರೆಗೂ ಹಣ ಬಂದಿದೆಯಾ ಇಲ್ವಾ ಅಂತ ನಮಗೆ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಎಲ್ಲ ರೈತರಿಗೂ ಸಹಿತ ಗುಡ್ ನ್ಯೂಸ್, ಯಾಕಂದರೆ ಪ್ರತಿಯೊಬ್ಬರಿಗೂ ಹಣ ಬಂದೇ ಬರುತ್ತೆ. ಯಾರೆಲ್ಲ ಅರ್ಹರಿರ್ತೀರ ಅವ್ರಿಗೂ ಸಹಿತ ಇದೇ ನವೆಂಬರ್ 30ರ ಒಳಗಾಗಿ ₹2000 ಬರುತ್ತೆ. ಆಲ್ರೆಡಿ ತುಂಬ ಜನರಿಗೆ ಬಂದಿದೆ, ನಿಮಗೂ ಸಹಿತ ಬಂದಿಲ್ಲ ಅಂದರೆ ಈಗಲೇ ಕಮೆಂಟಲ್ಲಿ ನಿಮ್ಮ ಊರಿನ ಹೆಸರನ್ನು ಟೈಪ್ ಮಾಡಿ, ನಾವು ಚೆಕ್ ಮಾಡಿ ನಿಮಗೆ ಅಪ್ಡೇಟ್ ಕೊಡ್ತೇವೆ.
ಬಂಗಾರದ ಬೆಲೆಯಲ್ಲಿ ಭಾರಿ ಬದಲಾವಣೆ ಆಗಿದೆ. ಹೌದು, ಚಿನ್ನ ಬೆಳ್ಳಿ ಮತ್ತೆ ಏರಿಕೆ ಆಗಿದೆ. ಇವತ್ತು ಎಷ್ಟು ಏರಿಕೆ ಆಗಿದೆ, ಯಾವ ಥರ ಏರಿಕೆ ಆಗಿದೆ ಅಂತ ಬನ್ನಿ ಕಂಪ್ಲೀಟ್ ಅಪ್ಡೇಟನ್ನು ನಾವು ನೋಡೋಣ. ಭಾರತದಲ್ಲಿ ಇವತ್ತು ಏನು ರೇಟ್ ಇದೆ ಅಂತ ನಾವು ನೋಡೋಣ. ಬೆಳ್ಳಿ, ಚಿನ್ನ, ಬಂಗಾರ ಎಲ್ಲವೂ ಸಹಿತ ತುಂಬಾ ಜಾಸ್ತಿ ಏರಿಕೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಬೆಂಗಳೂರಿನಲ್ಲಿ 24 ಕ್ಯಾರೆಟ್ನ ಚಿನ್ನದ ಬೆಲೆ 1 ಗ್ರಾಮ್ಗೆ ₹12,584 ಇದೆ. 22 ಕ್ಯಾರೆಟ್ನ 1 ಗ್ರಾಮ್ಗೆ ₹11,535 ಇದೆ. ಹಾಗೂ ಬೆಳ್ಳಿ 1 ಗ್ರಾಮ್ಗೆ ₹164 ಆಗಿದೆ ಫ್ರೆಂಡ್ಸ್. ಹೌದು, ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೇಟ್ ಆಗಿರುವುದರಂತೆ, ಆದರೆ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ರೇಟ್ ಆಗಿದೆ ಎಂದು ತಿಳಿಸಿದ್ದಾರೆ. ಬೆಳ್ಳಿ ನೀವು ನೋಡೋದಾದರೆ ಬೆಂಗಳೂರಲ್ಲಿ 164 ಇದ್ದರೆ ಚೆನ್ನೈಯಲ್ಲಿ 172 ಇದೆ, ಮುಂಬೈಯಲ್ಲಿ 164 ಇದೆ, ಅದೇ ರೀತಿ ಭುವನೇಶ್ವರದಲ್ಲೂ ಸಹ 172 ಇದೆ. ನೀವು ಸಹ ಈ ಒಂದು ಮಾಹಿತಿಯನ್ನು ಕಂಪ್ಲೀಟಾಗಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇದೇ ರೀತಿ ಪ್ರತಿನಿತ್ಯ ನಿಮಗೆ ಹೊಸ ಸುದ್ದಿಗಳು, ಹೊಸ ಯೋಜನೆಗಳು, ವೀಡಿಯೋಸ್ ಬರ್ತಾನೆ ಇರುತ್ತೆ. ಅದಕ್ಕಾಗಿ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಯಾವೆಲ್ಲ ಊರಿಂದ ನೋಡ್ತಾ ಇದ್ರೆ ಎಂದು.